5/5/2025ರಂದು ನಾಗಮೋಹನ್ ದಾಸ್ ಆಯೋಗದ ವತಿಯಿಂದ ಜಾತಿ ಸಮೀಕ್ಷೆ ನಡೆಯುತ್ತಿದ್ದು, ಜಾತಿ ಗಣತಿ ಮಾಡಲು ನಿಮ್ಮ ಮನೆಯ ಹತ್ತಿರ ಬಂದರೆ ನಿಮ್ಮ ಕಾಲಂನಲ್ಲಿ ಮಾದಿಗ ಎಂದೇ ಬರೆಸಬೇಕು ಎಂದು ತುಮಕೂರು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ವಿ ಶಿವಶಂಕರ್ ಅವರು ಒತ್ತಾಯಿಸಿದ್ದಾರೆ. ವರದಿ ನರಸಿಂಹರಾಜು, ತುಮಕೂರು.
ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ವಿ ಶಿವಶಂಕರ್. ನಾನು ಈ ಲೈವ್ಗೆ ಬಂದಿರೋ ಉದ್ದೇಶ ಏನಂತಂದರೆ, ದಿನಾಂಕ 5/5/2025ರಂದು ಏನೋ ಒಂದು ನಾಗಮೋಹನ್ ದಾಸ್ ಕಮಿಟಿಯವರು ಆಯೋಗ ಒಂದು ಜಾತಿ ಸಮೀಕ್ಷೆ ನಡೆಸ್ತಾ ಇದೆ. ಆ ಜಾತಿ ಸಮೀಕ್ಷೆ ಪ್ರಾರಂಭ ಈಗಾಗಲೇ ಆಗಿದೆ. ಅದರಿಂದ ಗಣತಿದಾರರು ನಿಮ್ಮ ಮನೆಗೆ ಬಂದಂಥ ಸಂದರ್ಭದಲ್ಲಿ ಏನೋ ಈ ಒಂದು ಎಂಪರಿಕಲ್ ಡಾಟಾ, ಪ್ರಾಯೋಗಿಕ ದತ್ತಾಂಶ ಕೇಳ್ತಾರೆ. ಅದಕ್ಕೆಲ್ಲ ತಾವು ಉತ್ತರ ಕೊಡಬೇಕು. ವಿಶೇಷವಾಗಿ ನಮ್ಮ ಮಾದಿಗ ಬಂಧುಗಳಿಗೆ ನಾನು ಏನು ಮನವಿ ಮಾಡ್ಕೊತೀನಿ ಅಂತಂದರೆ, ತಾವು ನಮ್ಮ ಸಮುದಾಯದವರು, ಮಾದಿಗ ಸಮುದಾಯದವರು ತಮ್ಮ ಜಾತಿ ಕಾಮ್ನಲ್ಲಿ ಮಾದಿಗ ಅಂತಲೇ ಬರ್ಸ್ಬೇಕು. ಅದನ್ನು ಬಿಟ್ಟು AKAD, Adi Dravida ಬೇರೆ ಏನು ಬರ್ಸ್ಕೂಡ್ದು. ಆ ಕೈ, ಎಡಗೈ, ಬಲಗೈ ಅಂತ ಏನು ಬರ್ಸ್ಬೇಡಿ. ದಯಮಾಡಿ ಮಾದಿಗ ಅಂತಲೇ ಬರ್ಸಿ ನೀವು. ಆ ದತ್ತಾಂಶ ಕ್ಲಿಯರ್ ಆಗುತ್ತೆ. ನೀವು ಆ ಥರ ಬರ್ಸಿ, ಅಕ್ಕಪಕ್ಕದವ್ರಿಗೆ ಹೇಳಿ, ಆಮೇಲೆ ನಿಮ್ಮ ನೆಂಟರಿಷ್ಟಿಗೂ ಮಾದಿಗ ಅಂತ ಬರ್ಸಿ ಅಂತ ಹೇಳಿ ಅಂತ ನಾನು ಅತ್ಯಂತ ಪ್ರೀತಿಯಿಂದ ನಿಮ್ಮಲ್ಲಿ ಬಿನ್ನಹ ಮಾಡ್ಕೊತೀನಿ. ನಮಸ್ತೆ ಎಲ್ಲರಿಗೂ.